ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಈ video ನೋಡಿದ್ರೆ it be very very ಇನ್ನೂ informative for you. ಇದು ಮುತ್ಯಾಲಮಾಡವು ಅಂದ್ಬಿಟ್ಟು ಪರ್ಲ್ ವ್ಯಾಲಿ ಅಂತಲೂ ಹೇಳ್ತಾರೆ. ಬೆಂಗಳೂರಿಂದ 50 ಕಿಲೋಮೀಟರ್ ದೂರ, ಭಾಳ ದೂರ ಏನಿಲ್ಲ, ಆರಾಮಾಗಿ ಓಡಿ ಓಡಿ ಕುಣ್ಕೊಂಡು ಬಂದ್ಬಿಡ್ಬೋದು, ಆಯಿತಾ? ನಾನು ಆಫ್ ಸೀಸನ್ ಬಂದಿದ್ದೀನಿ, so that we can imagine ಈ ಸೀಸನ್ ಹೆಂಗಿರ್ಬೋದು ಅಂತ. We gonna find out. Last time ನಾನು ಬಂದಾಗ ಇಲ್ಲೆಲ್ಲ ಸ್ಟೆಪ್ಸ್ ಏನೂ ಇರಲಿಲ್ಲ. You have to get down by rocks ಎಲ್ಲ. They made it easy for people who are having difficulty to get down by rocks ಅಲ್ಲೆಲ್ಲ ಅಲ್ಲ, ಅವ್ರಿಗೆಲ್ಲ ಮಾಡಿದ್ದಾರೆ. ಸೊ ಅದನ್ನು I should appreciate about it. Okay, so video ತುಂಬ ಚಿಕ್ಕದಾಗಿದೆ ಅಂತ ನಿಮ್ಗೆ ಅನಿಸ್ತದೆ. ಇಲ್ಲಿ ಕೂತ್ಕೊಳ್ಳೋಕ್ಕೆಲ್ಲ ಮಾಡಿದ್ದಾರೆ, ಬಟ್ ಮೇಂಟೆನೆನ್ಸ್ ಇಲ್ಲ. That is something that which bothers me, ಆಯಿತಾ? Why do they do like this is something an irritation, ಆಯಿತಾ? I am trying to take all <laughs> different different camera shots because I am excited to see the water. And I tell you that ನಿಮಗೆ ಯಾವಾಗ ಸೀಸನ್ ಟೈಮಲ್ಲಿ ಬಂದರೆ ಹೆಂಗಿರ್ಬೋದು ಅಂತ ಡಿಸ್ಕ್ರೈಬ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ನಾನು. ಹೋಗ್ತಾ ಹೋಗ್ತಾ ಎಕ್ಸೈಟ್ಮೆಂಟ್ ಕಮ್ಮಿ ಆಗ್ತಾಯಿದೆ. ಕೂತ್ಕೊಳ್ಳೋಕ್ಕೆ ಜಾಗ ಮಾಡಿದ್ದಾರೆ. ಏನಕ್ಕೆ ಸುಸ್ತಾದರೆ ಅಂದರೆ ಅಷ್ಟೊಂದು ನಡೆಯೋಕ್ಕಿದೆಯಾ ಅಂತ ನನಗೆ ಯೋಚನೆ. ಓ, ಆ ಕಡೆ ಏನೋ ಇರ್ಬೋದಾ ನೋಡೋಣ. ಬಂದೆ, ಬಂದು ನೋಡಿದ್ರೆ ಏನೂ ಕಾಣಿಸಿಲ್ಲ. ಏನಾರು ಕಾಣಿಸ್ತಾ ನಿಮಗೆ? ಕಾಣಿಸಿದ್ರೆ ನನಗೆ ಒಂದು ಮೆಸೇಜ್ ಹಾಕಿ. ನಡ್ಕೊಂಡು ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. ಓಕೆ, ಜಾಸ್ತಿ ದೂರ ಏನಿಲ್ಲ. It's a very short walk that I must tell you. ನನಗೆ ವಾಟರ್ ಸೌಂಡ್ ಆಲ್ರೆಡಿ ಕೇಳಿಸ್ತಾ ಇದೆ, ಆಯಿತಾ? ಜೋರಾಗಿ ಬೀಳ್ತಾ ಇರ್ಬೋದು ಅಂತ ನನ್ನ ಭಾವನೆ. ನೋಡೋಣ ಅದು ಸತ್ಯನಾ ಇಲ್ಲ ಅಂತ. ನಿಮ್ಗೆ ಹೆಂಗೆ ವೀಡಿಯೋ ನೋಡೋಕ್ಕೆ ಇಂಟ್ರೆಸ್ಟು, ನನಗೂ ಹಾಗೆ ಇಂಟ್ರೆಸ್ಟು that ನನ್ನ ವೀಡಿಯೋ ಯಾರು ನೋಡಿದ್ರು, ಯಾರಿಗೆ ಹೆಲ್ಪ್ ಆಯಿತು, ಯಾರು ನನ್ನ ಕೇರ್ ಮಾಡ್ತಾರಂತ, ಆಯಿತಾ? I just want know about you. ನಿಮ್ಮ ಬಗ್ಗೆ ನನಗೆ ಗೊತ್ತಾಗಬೇಕು. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡಿದ್ರು ಪರವಾಗಿಲ್ಲ, ಜಸ್ಟ್ ಅಟ್ಲೀಸ್ಟ್ ಕಮೆಂಟ್ ಹಾಕಿ that I will know who you are. ನೀವು ಯಾರಂತ ಗೊತ್ತಾಗೋದು is very important. ಬಂದುಬಿಟ್ಟೆ ಅಪ್ಪ, ವಾಟರ್ ಫಾಲ್ಗೆ ಬಂದುಬಿಟ್ಟೆ. ವಾಟರ್ ಬೀಳ್ತದೆ, ಅದಕ್ಕೆ ವಾಟರ್ ಫಾಲ್ ಅಂತಾರೆ. ಇಲ್ಲಿ ಯಾವ ಮುತ್ತಿದೆಯೇ? ಅಯ್ಯೋ, ಏನೋ ಕಟ್ಟಡ ಥರ ಕಟ್ಟಿಬಿಟ್ಟಿದ್ದಾರೆ ನೀರು ಕಲೆಕ್ಟ್ ಆಗೋಕ್ಕೆ. ಸೀಸನ್ ಟೈಮಲ್ಲಿ ಮಳೆ ಚೆನ್ನಾಗಿ ಬಿದ್ದರೆ, ಇವಾಗ ನೋಡಿ ಏನು ಬೀಳ್ತಾ ಇದೆ, ಏನೂ ಬೀಳ್ತಾ ಇಲ್ಲ, ಟ್ಯಾಪ್ ವಾಟರ್ ಥರ ಇದೆ. ಬಂದರೆ ಜೋರು ನೀರಿರ್ಬೋದು. ಈ ಜಾಗದಲ್ಲಿ ನಿಮಗೆ ಸಾವಿರಾರು ಜನಗಳು ಇರ್ತಾರೆ. What will you do? ನೀರು ಹರ್ಕೊಂಡು ಹೋಗ್ತಾ ಇರ್ತಾರೆ ಸ್ಟ್ರೀಮಲ್ಲಿ. You will go there and play? Will you go there? ನನಗನ್ಸುತ್ತೆ ನೀವು ಇಲ್ಲಿ ಪಡೋ ಶ್ರಮ, you can actually go to Balmuri. ಬಲ್ಮೂರಿಗೆ ಹೋಗ್ಬೋದು, ಹೊಗ್ನಿಕಲ್ಗೆ ಹೋಗ್ಬೋದು, ಆಯಿತಾ? ಇಲ್ಲಿ ಬಂದಲ್ಲ ಒಂದು ಫೋಟೋ ಇರಲಿ ಅಂತ ಟ್ರೈ ಮಾಡಿದೆ. ಮುಗಿತು ಅನ್ಕೊಂಬೇಡಿ. ಪಕ್ಕದಲ್ಲೇ ಎಂಟ್ರ್ ಬೇಕಾದ್ರೆ ನಿಮಗೆ ಒಂದು ಸ್ಮಾಲ್ ಲೇಕ್ ಥರ ಇದೆ, ಅಲ್ಲಿ ಬೋಟಿಂಗ್ ಎಲ್ಲ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಆಯಿತಾ? ಬಂದುಬಿಟ್ಟಿದ್ದೀರಲ್ಲ, ಏನು ಮಾಡ್ತೀರಾ? ಅಟ್ಲೀಸ್ಟ್ ಬೋಟಿಂಗ್ ಮಾಡ್ಕೊಂಡ್ರೆ ಹೋಗಿ ಅಲ್ವಾ? ಹಾಂ, ಏನು ಹೇಳೋಣ ಸ್ವಾಮಿ, ಏನು ಹೇಳೋಣ? I feel it is not worth it, not worth it, ಆಯಿತಾ? ಸೊ ನೀವು ಅಲ್ಲೇ ನೋಡ್ತೀರ, ಇಲ್ಲೇ ನೋಡ್ಕೊಬಿಡಿ, ಈ ವಿಡಿಯೋದಲ್ಲೇ ನೋಡ್ಕೊಂಬಿಡಿ, ಜನಗಳಿಗೆ ಹೇಳ್ಬಿಡಿ, ಆಯಿತಾ? ಸೊ ಆದರೂ ಟ್ರೈ ಮಾಡ್ತೀನಿ ಅಂದರೆ ಮಾಡಿಬಿಡಿ. ನಿಮಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಸೂಪರ್ವಾಗಿರೋ ಜಾಗ ಇದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೆ. ಆಲ್ ಇಂಡಿಯಾ ಟ್ರಿಪ್ ಮಾಡ್ತಾರೋ ನಾನು ಒಬ್ಬನೇ, ನನ್ನ ಮಾಡೋ ಕವರೇಜ್ ಯಾರೂ ಮಾಡಿಲ್ಲ ನಿಮಗೆ ಅಂದಂಥ ಜಾಗ ತೋರಿಸ್ತಾ ಇದ್ದೀನಿ. ನೋಡಿಲ್ಲ ಅಂದ್ರೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. Stay safe, stay healthy, stay alive.